Hi guys, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಗಾಯ್ಸ್, ಇವತ್ತು ಬೆಳಗ್ಗೆನೇ ಒಂದು ಮೀಶೋಯಿಂದ ಪಾರ್ಸಲ್ ಬಂದಿತ್ತು. ಒಂದು ಶರ್ಟ್ ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನನಗೆ ಈ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಶರ್ಟ್ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ನನ್ನ ಹತ್ರ ಒಂದಿತ್ತು, ಬಟ್ ಅದು ಈಗ ಆಗ್ತಾಯಿಲ್ಲ ಸೈಜು. ಸೊ ಹಾಗಾಗಿ ಮತ್ತೊಂದು ತರಿಸ್ಕೊಂಡೆ. ಸೊ ಈಗ ನಮ್ಮ ಅಣ್ಣರ ಊರಿಗೆ ಹೋಗ್ತಾ ಇದ್ದೀವಿ, ಅಂದರೆ ಮಾರಮ್ಮನ ಹಬ್ಬಕ್ಕೆ. ಸೊ ಇದು ಆಲ್ರೆಡಿ ನಾವು ಹೋಗಿ ಬಂದು ಒನ್ ವೀಕ್ ಹತ್ತತ್ರ ಆಯಿತು. ಸೊ ಈಗ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಸೊ ಇಲ್ಲಿ ನನ್ನ ಮಗ ಕೂಡ ಬಂದಿದ್ದ, ಅವನದು ನಾಳೆ ಬರ್ಡೇ ಇತ್ತು, ಹಾಗಾಗಿ ಇವತ್ತು ಕರೆಯೋದಕ್ಕೆ ಅವನು ಅವರಮ್ಮ ಬಂದಿದ್ದಾರೆ. ಆಲ್ಮೋಸ್ಟ್ ಅವನ ಬರ್ಡೇ ಕೂಡ ಆಗಿದೆ. ಇದು ಹಳೆ ಲಾಗು, ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಬರ್ಡೇ ಲಾಗ್ ನಿಮಗೆ ಸಿಗುತ್ತೆ ನೋಡೋದಕ್ಕೆ. ಹಾಗೆ ಈಗ ಇಷ್ಟೆಲ್ಲ ಆಯ್ತು ಆದಮೇಲೆ ಇದು ನೆಕ್ಸ್ಟ್ ಡೇ ಇದು ನಾವು ಊರಿಗೆ ಹೋಗ್ತಾ ಇರೋದು ಮರಡಿಹಳ್ಳಿಗೆ. ಇಲ್ಲಿ ನಮ್ಮ ಅಣ್ಣರೂರು ಐಮಂಗಳದ ಹತ್ರ ಇದೆ ಇಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಾರಮ್ಮನ ಹಬ್ಬ ಇರೋದ್ರಿಂದ ನಾನು, ನಮ್ಮ ಅಕ್ಕ, ನಮ್ಮ ದಿವ್ಯಾ, ಪಾಪು, ನಮ್ಮ ಸುಬ್ಬ, ಹಾಗೆ ನಮ್ಮ ಸೀನು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಯಾ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಇಲ್ಲಿ ಗೌಸಂದ್ರ ಮಾರಮ್ಮ ದೇವಸ್ಥಾನ ಬರುತ್ತೆ ಊರು ಎಂಟ್ರೆನ್ಸಲ್ಲೇ. ಸೊ ಫಸ್ಟು ನಾವು ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಇಲ್ಲೇ ಮನೆ ಹತ್ರನೇ ಇರೋದು ದೇವಸ್ಥಾನ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಹೋಗೋ ಟೈಮಲ್ಲೇ ಆರತಿ ಮಾಡ್ತಾಯಿದ್ರು, ಅಂದರೆ ದೇವರಿಗೆ ಪೂಜೆ ಮಾಡ್ತಾಯಿದ್ರು. ಸೊ ದರ್ಶನ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ.
ಹೊಗೆ ಹೊಗೆ ಹೊಗೆ.
ಫೋಟೋ ತೆಗಿತೀನಿ ಕುಚ್ಚ, ನೀ ಕುಚ್ಚ ಅದ್ರ ಮೇಲೆ ಫೋಟೋ ತೆಗಿ. ಹಾ, ಇದು ತಿರ್ಗಾ ಪಾಪು.
ಭಾನುವಾರ ಬರ್ತಾರಂತೆ.
ಸಾಯಂಕಾಲ ಆರು ಗಂಟೆ ಮೇಲೆ.
ಶನಿವಾರ ಗಣೇಶ ನೋಡಕ್ ಬರ್ತಾರಂತೆ.
ಅವರು ಗೊತ್ತಿಲ್ಲ ನಮಗೆ, ಅವ್ರು ಬಂದಿರೋದು ನಮಗೂ ಅವರು ಒಂದ್ ಸ್ವಲ್ಪ ಮುದ್ದೆ.
ಅಲ್ಲ, ನಮ್ಮನ್ನ ಹಬ್ಬಕ್ಕೆ ಕರೆದ ನೀನ್ ಯಾಕೆ ಕಾಲೇಜ್ಗೆ ಹೋಗಿದ್ದಿ?
ನೋಡಿ, ಇದೇ ತರದ್ದು ನಂದು.
ಅತ್ತೆ
ರೆಡ್ ಕಲರ್ ಹೊಲ್ಸ್ಕೊಂಡಿದ್ದೆ ನಾನು.
ಅವಾಗ
ಮುಗೀತಾ ಎಕ್ಸಾಮು?
ಹ್ಮ್ ಮುಗೀತು.
ಹೆಂಗ್ ಬರ್ದೆ?
ಸಖತ್ತಾಗಿ ಬಂದಿದೆ.
ಅಮ್ಮ, ಒಂದು ಟೀ ಅಂತ ಕೊಡಮ್ಮ. ಪಪ್ಪು, ಕೂದಲು ಚೆನ್ನಾಗವಲ್ಲ, ಉದ್ದ ಬೆಳ್ದಾಳ ಇವಳೇನ?
ಹಾ, ಲಂ ಲಂಬು.
ನಾನು ಇವಳೆ ಅಕ್ಕ ಅಂತಿದ್ದೀನಿ ಅವನಿಗೆ. ತಂಗಿ.
ನಾನು ಹಂಗೆ ಅನ್ಕೊಂಡಿದ್ದೆ, ಅಕ್ಕ ಅನ್ಕೊಂಡಿದ್ದೆ.
ನಾನ್ ಆಮೇಲೆ ಅಕ್ಕ ತಂಗಿ ಅಂದ.
ಅಪ್ಪ, ಅವನಿಗೆ ಒಂಚೂರು ಟೀ ಅಂತ ಕೊಡಮ್ಮ. ಅವನಿಗೆ ಸ್ವಲ್ಪ ಕೊಡು. ಅವ್ನು ಟೀ ಅಂತದಾನೆ. ಅವ್ನು ಚೆನ್ನಾಗಿ.
ಬೆಳಿತೀನಿ ತಗೊಳ್ಳಿ ಇಪ್ಪತ್ತು.
ಇದಕ್ಕೇನೆ ಅಲ್ಲ ಐಸ್ ಐಸ್ ಅವನಿಗೆ. ಹ್ಞೂ
ಹ್ಮ್
ಮತ್ತೆ ಯಾವ ಕಡೆಯಿಂದ ತಗೊಂಡಿದ್ದೆ?
ನಾವೇ ಹದಿನೆಂಟು ಲಾಸ್ಟ್ ಅಂತ.
ಯಾವ ಕಡೆಯಿಂದ? ಎಷ್ಟು? ಅರವತ್ತು. ಜಾತ್ರೆ
ಇಪ್ಪತ್ತು ವರ್ಷ, ಮೂವತ್ತು, ಇಪ್ಪತ್ತೊಂದು ವರ್ಷ.
ಸೀಟೇ ಬರ್ತೀನಿ.
ಈ ಗಾಯ್ಸ್, ಇವರು ನನ್ನ ಅಳಿಯ ಅಂತ. ಸ್ವಲ್ಪ ಇಷ್ಟ ದಿನ ಗಿಡ್ಡ ಇದ್ದ, ಇವಾಗ ಬೆಳೆದ್ಬಿಟ್ಟಿದ್ದಾನೆ ಗಾಯ್ಸ್.
ಆಯ್ ಮಾಡಷ್ಟೇ ಆಯ್.
ನೋಡಿ, ಇವನೇ ನೋಡಿ. ಯಾರಾದ್ರೂ ಹುಡುಗಿಯರು ಇದ್ರೆ ನೋಡಿ, ಒಂದ್ ಹೆಣ್ ಬೇಕು ನಮ್ಮ ಅಳಿಯಂಗೆ.
ಹ್ಮ್.
ಯಾಕ ಚೆನ್ನಾಗಿದೆ.
ಹ್ಮ್.
ಚೇರ್ ಮೇಲೆ.
ಅಮ್ಮ ಅಮ್ಮ ಅಮ್ಮ, ನೀರಾದ್ರೂ ಹೋಗ್ತಾಳೆ.
ಬಾರಪ್ಪಾಜಿ, ಅಪ್ಪಾಜಿ ಬಾರೆ.
ಇಲ್ಲ ನಿನಗೆ ಮುತ್ತು ಕೊಡು ನನಗೆ, ಮುತ್ತು ಕೊಡು.
ಸಾರಿ ಕೇಳು.
ನಡಿ.
ಕೋಳಿ ಕೋಳಿ ಇಡು, ಕೋಳಿ ಕೋಳಿ ಏನಾದ್ರು.
ಇದು ಕೋಳಿ ಫಾರಂ ಗಾಯ್ಸ್.
ಇದು ಹೊಂಗೆ ಎಲೆ. ಹಾ, ಹೊಂಗೆ ಎಲೆ ನೋಡ.
ಏನು? ಆ?
ಇದು ಬೇನ್ ಸೊಪ್ಪು.
ಬೇವಿನ ಸೊಪ್ಪು. ಇದು ಇದು ಯಾವ್ದಿದು?
ಮಚ್ಚನ್.
ಹಾ, ಬಚ್ಚನ್.